ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಇದು ನನ್ನ ಲಾಗ್ ಚಾನಲ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ do subscribe ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಹೆಂಗೆಲ್ಲ ಬ್ಯಾಗಲ್ಲೆಲ್ಲ ಹೆಂಗೆ ಹಾಕ್ಕೊಂಡಿದ್ದೀನಿ, ಬ್ಯಾಗ್ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ ಇವಾಗ. ಅದಕ್ಕೆ ಒನ್ ಟೈಮ್ ಕ್ವಿಕ್ಕಾಗಿ ನಿಮಗೆ ಕೂಡ ಏನೇನು ಪ್ಯಾಕ್ ಮಾಡ್ತಾಯಿದ್ದೀನಿ, ಯಾವ ಸ್ಯಾರಿನೆಲ್ಲ ಮದುವೆಗೆ ಉಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬ ದಿನ ಆಗಿತ್ತು ಲಾಗ್ಸ್ ಹಾಕ್ಬಿಟ್ಟು, ಯಾವುದು ಕಂಟೆಂಟ್ ಇಲ್ಲದೆ ಇರೋ ಕಾರಣ ಯದುವೀರ್ ತುಂಬ ಹಠ ಮಾಡ್ತಾ ಇರೋದ್ರಿಂದ ಲಾಗ್ಸ್ ಹಾಕೋಕ್ಕೆ ಆಗ್ತಾಯಿಲ್ಲ. ಇವಾಗ ಒನ್ ಬೈ ಒನ್ನು ಯಾವ ಸ್ಯಾರಿನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು ತೋರಿಸ್ತೀನಿ. ಮತ್ತು diamond necklace ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ಸ್ಯಾರಿ ಬಂದುಬಿಟ್ಟು ಈ ಸ್ಯಾರಿ, ಇದು ನನ್ನ ಮದುವೆ ರಿಸೆಪ್ಷನ್ ಸ್ಯಾರಿ ಅಂತ ಹೇಳ್ಬೋದು. ಏನೋ ಅದೇ ರಿಸೆಪ್ಷನ್ ಸ್ಯಾರಿನೇ. ಇದು ಬ್ರೌನ್ ಕಲರಲ್ಲಿದೆ ಸ್ಯಾರಿ, ಗೋಲ್ಡನ್ ಕಲರ್ ಬಾರ್ಡರ್ ಇದೆ. ನನ್ನ ಮದುವೆ ಆಗಿ ಒಂದು 12 ಇಯರ್ಸ್ ಆಗೋಯ್ತು. 12 ಇಯರ್ಸ್ ಹಿಂದಿನ ಸ್ಯಾರಿ ಇದು. ಹೇಗಿದೆ ಅಂತ ನೋಡ್ಬೋದು. ಈ ಥರ ಡಿಸೈನ್ ಬಂದಿದೆ, ಬಟ್ ತುಂಬ ಲುಕ್ಕಿಂಗ್ ಚೆನ್ನಾಗಿ ಕಾಣಿಸುತ್ತೆ ವಿಯರ್ ಮಾಡಿದಾಗ. ಇದು ಒಂದು ಸ್ಯಾರಿ, ಇದನ್ನು ಒಂದು ಬ್ಯಾಗಲ್ಲಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದ್ರದ್ದು ಬ್ಲೌಸ್ ಬಂದುಬಿಟ್ಟು ಈ ಥರ ಇದೆ. ಸಿಂಪಲ್ಲಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿರೋದು. ಅವಾಗೆಲ್ಲ ಈ ಥರ ಡಿಸೈನ್ ಹಾಕ್ಸೋದಾಗಿರ್ಬೋದು ಅದೆಲ್ಲ ಏನೂ ಇಲ್ಲದೆ ಇರೋದ್ರಿಂದ ಸಿಂಪಲ್ಲಾಗಿ ನಾನು ಮಾಡಿಸ್ದೆ. ಈ ಬ್ಲೌಸ್ ಡಿಸೈನ್ ಇಷ್ಟೇ ಶಾರ್ಟ್ ಇದೆ. ಇದೆಲ್ಲ ಇದಕ್ಕೆ ಬೇರೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು. ಇವಾಗ ಏನು ಟ್ರೆಂಡಿಂಗ್ ಇದೆ ಅದನ್ನು ನೋಡೋಣ, ಯಾವಾಗತ್ತೆ ಮಾಡಿಸೋಣ ಅಂತ. ಈ ಸ್ಯಾರಿಗೆ ಈ ಬ್ಲೌಸು ಈ ಥರ ಪೇರು ಇದೆ ಅಂತ ಹೇಳ್ಬೋದು. ನೆಕ್ಸ್ಟು ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರ್ ಸ್ಯಾರಿ. ಇದು ಕೂಡ ನೋಡಿ, ಇಲ್ಲೆಲ್ಲ ಎಷ್ಟು ದೊಡ್ಡ ಫ್ಲವರ್ಸ್ ಬಂದಿದೆ. ಇಲ್ಲಿ ಕೂಡ ಚಿಕ್ಕ ಚಿಕ್ಕದಾಗಿ, ಇಲ್ಲಿ ಒಂಥರ ಲೈಟ್ ಬಿಸ್ಕೆಟ್ ಕಲರು. ಇದು ಕೂಡ ತುಂಬ ಸಾಫ್ಟ್ ಆಗಿದೆ ಸ್ಯಾರಿ. ಇದನ್ನು ಕೂಡ ಒಂದು ಸ್ಯಾರಿ ಎಂಗೇಜ್ಮೆಂಟಿಗೆ ಹಾಕೊಳ್ಳೋಣ ಅಂತ ನಾನು ಇಟ್ಕೊಂಡಿದ್ದೀನಿ. ಇದು ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿದ್ದೀನಿ. ಇದು ಬ್ಲೌಸ್ ಇದ್ದಿದ್ರೆ ತೋರಿಸ್ತಾ ಇದ್ದೆ ನಿಮಗೆ. ನೋಡಿ, ಫೋಲ್ಡ್ ಮಾಡಿದರೆ ಎಷ್ಟು ಆಗತ್ತೆ ಅಂತ ಹೇಳಿ. ಇದು ಕೂಡ ಸಿಲ್ಕ್ ಸ್ಯಾರಿನೇ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಇದೊಂದು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಮದುವೆಗೆ ಹಾಕ್ಕೊಳ್ಳೋಕ್ಕೆ. ನೆಕ್ಸ್ಟು ಇದು ಒಂದು ಸ್ಯಾರಿನೂ ಕೂಡ ಹಾಗೆ orange and gold colour dual ಶೇಡಲ್ಲಿ ಇರುವಂಥ ಸ್ಯಾರಿ ಇದು. ಇದು ಪಿಂಕ್ ಇಷ್ಟೇ ಬಾರ್ಡರ್ ಬಂದಿದೆ. ನನಗೆ ಸ್ವಲ್ಪ ಈ ಥರ ತುಂಬ ಚಿಕ್ಕದಾಗಿರೋ ಬಾರ್ಡರ್ ಅಂದರೆ ನನಗೆ ತುಂಬ ಇಷ್ಟ. ಸ್ಯಾರಿ ಅಂತಂದರೆ ದೊಡ್ಡ ದೊಡ್ಡ ಬಾರ್ಡರ್ ಅಂತಂದರೆ ನನಗೆ ಇಷ್ಟ ಆಗಲ್ಲ. ಬಟ್ ಪಿನ್ ಮಾಡಿದಾಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕಿಂಗ್ ಅಂತ ಹೇಳ್ಬಿಟ್ಟು ಈ ಸ್ಯಾರಿ ನಂಗೆ ತುಂಬ ಇಷ್ಟ. ನನ್ನೆಲ್ಲ ಸ್ಯಾರಿಗಿಂತ ಈ ಸ್ಯಾರಿ ನನಗೆ ತುಂಬ ಇಷ್ಟ ಆಗುತ್ತೆ.
ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಇಷ್ಟು ಸ್ಯಾರಿನಲ್ಲಿ ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅಂತಲೂ ನನಗೆ ಕಮೆಂಟ್ ಮಾಡಿ ನೋಡೋಣ. ಯಾವ ಸ್ಯಾರಿ ನಿಮ್ಗೆ ಇಷ್ಟ ಆಯಿತು, ಈ ಥರ ಸ್ಯಾರಿ ನಿಮ್ಮ ಹತ್ರ ಇದೆಯೇನೋ ಅಂತ ಹೇಳ್ಬಿಟ್ಟು. ತುಂಬ ಲೈಟ್ ವೇಟ್ ಇದೆ ನೋಡಿ, ಇಷ್ಟು ಮಾಡಿದರೆ ಹಿಂಗಾಗತ್ತೆ. ವಿಯರ್ ಮಾಡಿದಾಗೂ ಅಷ್ಟೊಂದು ಏನು ಹೆವಿ ಅನಿಸಲ್ಲ. ಇದು ಸ್ಯಾರಿ ಈ ಥರ ಇದೆ ನೋಡಿ, ಬಾರ್ಡರ್ ಕೂಡ ಈ ಥರ. ಇದೊಂದು ಸ್ಯಾರಿನೂ ಇಟ್ಕೊಂಡಿದ್ದೀನಿ. ಇದ್ರ ಬ್ಲೌಸ್ ಬಂದುಬಿಟ್ಟು ಇದೇ ಥರ. ಇದನ್ನು ಸಿಂಪಲ್ಲಾಗೆ ನಾನು ಸ್ಟಿಚ್ ಮಾಡ್ಸಿರೋದು ಅವಾಗ. ಇದು ಕೂಡ ಒಂದು 6 ಇಯರ್ಸ್ ಬ್ಯಾಕ್ ಸ್ಯಾರಿ ಅಂತ ಹೇಳ್ಬೋದು. ಸುಮ್ಮನೆ ಬಕೆಟ್ ನೆಕ್ ಈ ಥರ ಬ್ಯಾಕ್ ಇದು ಮಾಡಿಬಿಟ್ಟು ಈ ಥರ ಟಾಸಲ್ಲು ಮತ್ತು ಇದನ್ನು ಲೇಸ್ ಹಾಕಿಸ್ಬಿಟ್ಟು ಈ ಥರ ಪಂಚ್ ಏನು ಬರುತ್ತಲ್ವ ಶೇಪ್ ಅದು ಮುಂದ್ಗಡೆ ಮಾಡಿಸಿರೋದು. ಇದು ಕೂಡ ಶಾರ್ಟಾಗೇ ಇದೆ ಸ್ಲೀವ್ಸು. ನನಗೆ ಆವಾಗ ಸ್ವಲ್ಪ ಇದೆ ಶಾರ್ಟ್ ಟ್ರೆಂಡಿಂಗಲ್ಲಿ ಇರೋದ್ರಿಂದ ಅದನ್ನೇ ಮಾಡಿಸಿರೋದು. ಇದಕ್ಕೆ ಈ ಸ್ಯಾರಿಗೆ ಈ ಥರ ಇದು ಬ್ಲೌಸು ಪೇರಪ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ವಿಯರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಫೋಟೋಸ್ ಎಲ್ಲ ತೆಗೆಸ್ಕೊಂಡಾಗ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಇದು ಒಂದು ಸ್ಯಾರಿ. ನೆಕ್ಸ್ಟು ಇದು ಸಿಂಪಲ್ಲಾಗಿ ಇರಲಿ ಅಂತ ಹೇಳಿಬಿಟ್ಟು ಇದೊಂದು ಸ್ಯಾರಿ ತೊಗೊಂಡಿದ್ದೀನಿ. ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಇನ್ನೂ ಬಂದಿಲ್ಲ ಬ್ಲೌಸ್ ಸ್ಟಿಚಿಂಗು. ಇದು ಒನ್ ಟೈಮು ವಿಯರ್ ಮಾಡಲ್ಲ, ಮದುವೆನಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ಗೆ ವಿಯರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ಸ್ಯಾರಿನೂ ಕೂಡ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಬಂದು ಜುವೆಲ್ಸ್ ತೋರಿಸ್ಬೇಕಲ್ವ, ಯಾವ ಜುವೆಲರ್ಸ್ ತೊಗೊಂಡಿದ್ದೀನಿ ಮದುವೆಗೆ, ಮತ್ತು diamond necklace ಏನಕ್ಕೆ ಇವಾಗ ತೊಗೊಂಡೆ, ಡೈಮಂಡ್ ಯಾವ ಥರ ತೊಗೊಂಡೆ, ಎಷ್ಟು ಗ್ರಾಮ್ ಇದೆ ಅಂತಂದರೆ ನಿಮ್ಮ ಹತ್ರ ಹೇಳ್ಕೊಳ್ಳೋಣ, ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ. ಫಸ್ಟು ಬಂದುಬಿಟ್ಟು ಇದನ್ನು ನೋಡಿ, ಈ ನೆಕ್ಲೆಸ್ಸು ಇದೊಂಥರ ಮರೂನ್ ಆ್ಯಂಡ್ ಗ್ರೀನ್ ಇದರಲ್ಲಿ ಇದೆ. ಇದು ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವಿಯರ್ ಮಾಡಿದಾಗ ನೋಡಿ ಇದು. ಮತ್ತು ನೆಕ್ಸ್ಟ್ ಇದ್ರ ಇಯರಿಂಗ್ಸ್ ಬಂದುಬಿಟ್ಟು ಈ ಥರ ಬಂದಿದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ಇನ್ನೊಂದು ಟೈಮ್ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಇದು ಬಂದು diamond necklace. ಇದೇ ನಾನು diamond necklace ತೊಗೊಂಡಿರೋದು.
ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತಲೇ ಗ್ರೀನ್ ಕಲರ್ ಇದು ಬಂದಿದೆ. ನೆಕ್ಸ್ಟ್ ಅದರದ್ದೇ ಇಯರಿಂಗ್ಸು ನೋಡಿ, ಈ ಥರ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಈ diamond necklace ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ಯಾಕಂದರೆ ಇದ್ರ ಬಗ್ಗೆ ಸ್ವಲ್ಪ ಡೈಮಂಡ್ ಅಂದರೆ ನಾನು ಯಾವ ಥರ ಡೈಮಂಡ್ ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅದಕ್ಕೋಸ್ಕರ ಬ್ಯಾಕ್ ಕ್ಯಾಮ್ರಾದಲ್ಲಿ ಕ್ಲೀನಾಗಿ ತೋರಿಸ್ತೀನಿ ಯಾವ ಥರ ಇದೆ ಇದು ನೆಕ್ಲೆಸ್ಸು ಮತ್ತು ಯಾವ ಥರ ಡೈಮಂಡ್ನ ನಾನು ಪರ್ಚೇಸ್ ಮಾಡಿದ್ದೀನಿ ಅಂತ. ನೋಡಿ, ಫಸ್ಟ್ ಬಂದುಬಿಟ್ಟು ಈ ನೆಕ್ಲೆಸ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ಸ್ವಲ್ಪ ಬ್ರೌನ್ ಆ್ಯಂಡ್ ಪಿಂಕಿಶ್ ಇದರಲ್ಲಿದೆ. ಇದರ ಗ್ರೀನ್ ಕಲರು ಈ ಥರ ಸ್ಟೋನ್ ಕೂಡ ಬಂದಿದೆ. ಇದು ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು ಕೂಡ ಅಷ್ಟೇ ನೋಡಿ, ಇದು ಕೂಡ ಹೆಂಗಿದೆ, ಹೇಗೆ ಇದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ಈ ನೆಕ್ಲೆಸ್ಸು. ನೆಕ್ಸ್ಟ್ ಬಂದುಬಿಟ್ಟು ನಾನು diamond necklace ಬಗ್ಗೆ ನಿಮಗೆ, ಇದು ಬಂದುಬಿಟ್ಟು ನನ್ನ diamond necklace ಆಗಿರುತ್ತೆ. diamond necklace ಅಂತ ಅಂದರೆ ಇದು ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ಏನು ಹೇಳ್ತಾರಲ್ವ, ಆ ಲ್ಯಾಬ್ ಗ್ರೋನ್ ಡೈಮಂಡ್ ಆಗಿರುತ್ತೆ. ಇದು ಕೂಡ pure original gold pure diamond ಹೇಗಿರುತ್ತೆ ಹಾಗೇ, ಬಟ್ ಅದು ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳಿಬಿಟ್ಟು ಇದು ಲ್ಯಾಬ್ ಗ್ರೋನ್ ಡೈಮಂಡ್ ಅಂತ ಇದರಾಗಿ ಮಾಡಿರೋದು ಇದನ್ನು. ಈ ಥರ ನೋಡಿ, ಇದ್ರದ್ದು ಬಂದುಬಿಟ್ಟು ಇಯರಿಂಗ್ಸು ಈ ಥರ ಬಂದಿದೆ ನೋಡಿ. ಇಯರಿಂಗ್ಸ್ ಈ ಥರ ಲಾಕ್, ಇದು ಏನು ಪೆಂಡೆಂಟ್ ಇದೆಯಲ್ವಾ, ಪೆಂಡೆಂಟ್ ಥರನೇ ಲ್ಯಾಬ್ ಗ್ರೋನ್ ಡೈಮಂಡ್ ಹಾಕಿಸ್ಬಿಟ್ಟು ಇದನ್ನು ಮಾಡಿಸಿರೋದು. ಈ ಸ್ಟೋನ್ಗೆ ಎಲ್ಲನೂ ಅಂದರೆ ಡೈಮಂಡ್ ಥರನೇ ಇದಕ್ಕೆ ಏನು ಅಂತಂದರೆ ಇದು ಒಂದು ಎರಡು ತಲೆಮಾರಾದ್ರೂ ನಾವು ಯೂಸ್ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಸೇಮ್ ಆ್ಯಸ್ it is ಅಷ್ಟೇ ಇರುತ್ತೆ. ಬಟ್ ಅಷ್ಟು ಡೈಮಂಡ್ ನಾವು ನೆಕ್ಲೆಸ್ ಏನು ಪರ್ಚೇಸ್ ಮಾಡ್ತೀವಿ ಅಷ್ಟೇನು ಕಾಸ್ಟ್ ಆಗಲ್ಲ, ಅದ್ರಕ್ಕಿಂತ ಸ್ವಲ್ಪ ಕಡಿಮೆನೇ ಆಗುತ್ತೆ ಅಂತ ಹೇಳ್ಬೋದು. ಇದೇನು ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಏನಿದೆಯಲ್ಲ, ಇದಕ್ಕೆ ಅರೌಂಡ್ ಬಂದುಬಿಟ್ಟು ಇದರಲ್ಲಿ ಇರೋದು ಒಂದು ಈ ನೆಕ್ಲೆಸ್ ಬಂದುಬಿಟ್ಟು 20 ಗ್ರಾಮಲ್ಲಿ ಇರೋದು. ಬಟ್ ಇದಕ್ಕೆ ಇದೇನು ಡೈಮಂಡ್ಸ್ನ ಇದರ ಲ್ಯಾಬ್ ಗ್ರೋನ್ ಡೈಮಂಡ್ಸ್ ಏನು ಯೂಸ್ ಮಾಡಿದಾರಲ್ವ, ಇದು ಬಂದುಬಿಟ್ಟು ಒಂದು 50,000ದು ಬರುತ್ತೆ. ಇದನ್ನು ಇಲ್ಲಿ ಮಾಡಿಸಿರೋದಲ್ಲ, ಸೂರತ್ತಲ್ಲಿ ಇದನ್ನು ಮಾಡಿಸಿರೋದು. ಅಲ್ಲಿ ತುಂಬ ಚೆನ್ನಾಗಿ ಕಟಿಂಗ್ಸ್ ಮಾಡ್ತಾರೆ ಡೈಮಂಡ್ಸ್ದು. ಇದು ನೆಕ್ಲೆಸ್ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಎಲ್ಲನೂ ಅಲ್ಲೇ ಮಾಡ್ತಾರೆ ಅಂತ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ನನಗೆ ಕಮೆಂಟ್ ಮಾಡಿ, ಹೇಗಿದೆ ಈ ನೆಕ್ಲೆಸ್ ಅಂತ. ಫಂಕ್ಷನ್ ದಿನಾನು ವೇರ್ ಮಾಡ್ತೀನಿ, ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ಕೂಡ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಲಾಗ್ನ ಅಪ್ಲೋಡ್ ಮಾಡೋವರೆಗೂ thanks for watching.